R C B champions ಆದ್ರು ಅಂತ ಹೇಳಕ್ಕೆ ಒಂದು ಲೈನ್ ಅದು ಅನುಕೂಲ ಮಾಡಿಕೊಟ್ಟಿದ್ದು ನಮ್ಮ ಮನೆ ಮಹಾಲಕ್ಷ್ಮಿಯರು ಅಂತಾನೆ ಕರೀತಾ ಇದ್ದೆ. ಅದೇ ಥರ ಬಿಲ್ಡಪ್ ಕೂಡ ಕೊಟ್ಟಿದ್ದು.
ನನ್ನ ಮಗನ್ನ ಕ್ರಿಕೆಟರ್ ಮಾಡಬೇಕು, ನನ್ನ ಮಗಳನ್ನ ಕ್ರಿಕೆಟ್ ಮಾಡಬೇಕು ಕ್ರಿಕೆಟರ್ ಮಾಡಬೇಕು ಅನ್ನೋರಿಗೆ ಏನು ಸಲಹೆ ಕೊಡ್ತೀರಾ ಸರ್?
ಸೋಲ್ನ ಯಾವ ಥರ ತಗೋಬೇಕು, ಗೆಲುವನ್ನ ಯಾವ ಥರ ಸೆಲೆಬ್ರೇಟ್ ಮಾಡಬೇಕು, ಆಮೇಲೆ ಸೋಲ್ನಿಂದ ಯಾವ ಥರ ವಾಪಸ್ ಬರಬೇಕು, ಇದೆಲ್ಲ ಇದೆಯಲ್ಲ ಇಂಪಾರ್ಟೆಂಟ್ ಲೆಸನ್ಸು. ಇದು ಯಾವ ಯೂನಿವರ್ಸಿಟಿನೂ ನಿಮ್ಗೆ ಹೇಳ್ಕೊಡಲ್ಲ ಅಥವಾ ಯಾವುದೇ ಒಂದು ಸಿಲೆಬಸ್ಸಲ್ಲೂ ಇಲ್ಲ.
ವಿರಾಟ್ ಕೊಹ್ಲಿ ಇನ್ನೂ ಎಷ್ಟು ವರ್ಷ ಆಡ್ಬೋದು ಅನ್ಸುತ್ತೆ ಸರ್ ನಿಮಗೆ? ಕಪ್ ಗೆಲ್ಲೇಬೇಕು ವಿರಾಟ್ ಕೊಹ್ಲಿ ಇದ್ದಾಗ ಒಂದು ಅನ್ನೋದು.
ಆ ಒಂದು ಡ್ರೀಮ್ನ ಫುಲ್ಫಿಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಅನಿಸುತ್ತೆ ನನಗೆ.
ಸರ್, ಈಗ ಕಾಮೆಂಟ್ರಿ ಮಾಡ್ತಾ ಇದ್ದೀರಿ ನೀವು, ನಿಮ್ಮ ಒನ್ ಲೈನರ್ಸ್ ಅಂತೂ ಬಿಡಿ ನೆಕ್ಸ್ಟ್ ಲೆವೆಲ್ ಫೇಮಸ್ಸು, ಸಖತ್ತು ಟೈಮಿಂಗ್ ಇದೆ, ಅಂದರೆ ಕಾಮಿಡಿ ಸೆನ್ಸು ಎಲ್ಲ ಸಖತ್ತಾಗಿದೆ. ಸಿನಿಮಾಗೆ ನಿಮ್ಮ ಆಫರ್ ಯಾವುದು ಬಂದಿಲ್ವ ಸರ್? ಮಾಡ್ತಾ ಇದ್ದೀರಿ ನೀವು, ನಿಮ್ಮ ಒನ್ ಲೈನರ್ಸ್ ಅಂತೂ ಬಿಡಿ ನೆಕ್ಸ್ಟ್ ಲೆವೆಲ್ ಫೇಮಸ್ಸು, ಸಖತ್ತು ಟೈಮಿಂಗ್ ಇದೆ, ಅಂದರೆ ಕಾಮಿಡಿ ಸೆನ್ಸು ಎಲ್ಲ ಸಖತ್ತಾಗಿದೆ. ಸಿನಿಮಾಗೆ ನಿಮ್ಮ ಆಫರ್ ಯಾವುದು ಬಂದಿಲ್ವಾ ಸರ್?
ಖಂಡಿತ ಇಲ್ಲ,
<laughs> ಬಂದರೆ ಹೋಗಲ್ವಾ ಸರ್?
ಆ ಕಡೆ ಯೋಚನೆ ಮಾಡಿಲ್ಲ ರೀ.
ಇಲ್ಲ ಸರ್, ಒಂದು ಸಕ ಅದ್ಭುತ ಕ್ಯಾರೆಕ್ಟ್ರು, ಬ್ಯೂಟಿಫುಲ್, ಒಳ್ಳೆ ಸ್ಕ್ರಿಪ್ಟಿಗೆ ಸೆಟ್ ಆಗೋ ಥರ ಬಂದಿದೆ ಅಂತೇಳಿ ನಿಮ್ಮ ಹತ್ರ ಬಂದು ಯಾರೋ ಒಳ್ಳೆ ಡೈರೆಕ್ಟರ್ ಕತೆ ಗೀತೆ ಹೇಳಿದ್ರೆ.
ಹಾಂ, ಅಲ್ಲ ರೀ, ಇದು ಕಥೆಯಾಗಿ ಉಳ್ಕೊಳ್ಳುತ್ತೆ ಅನ್ಸುತ್ತೆ. ಇದು ನಾವು ಯಾವತ್ತೂ ಆ್ಯಕ್ಟಿಂಗ್ ಹೋಗ್ಬೇಕು ಆ ಥರ ಎಲ್ಲ ಯೋಚನೆ ಇಲ್ಲ ನಮಗೆ. ಕ್ರಿಕೆಟೇ ನಮಗೆ ಮೇನ್. ಆ್ಯಕ್ಟಿಂಗ್ ಏನಾರು ಆಯಿತು ಅಂದರೆ ಬೈ ಆಕ್ಸಿಡೆಂಟ್ ಅಂತಾನೆ ಹೇಳ್ತೀನಿ ನಾನು, not because ನಾನು ಆ್ಯಕ್ಟ್ ಮಾಡಬೇಕು ಅಂತಲ್ಲ.
ಸೊ ನಿಮ್ಮ ವೈಯಕ್ತಿಕ ಜೀವನಕ್ಕೆ ಬರೋದಾದರೆ ಯಾರ್ಯಾರೆಲ್ಲ ಇದ್ದೀರಿ ಸರ್, ಏನು ಕೆಲಸ ಮಾಡ್ತೀರಿ
ಕೆನರಾ ಬ್ಯಾಂಕಲ್ಲಿ ಕೆಲಸ ಮಾಡೋದು ಇವತ್ತು ಏನು ಅವಳೇ ಶುರು ಮಾಡಿದ್ದಾಳೆ. ಸೊ ಖುಷಿ ಆಯಿತು ಅವಳ, ಅವಳಿಗೆ ಏನೋ ಮಾಡಬೇಕು ಅಂತ ಅವಳಿಗೆ ಬಂತು ಮನಸ್ಸಿಗೆ, ಆಯ್ತಮ್ಮ ಅಂತ ಹೇಳಿ ಅವಳು ಶುರು ಮಾಡಿದ್ದು. ಚಿಕ್ಕವಳು ಹತ್ತನೇ ಕ್ಲಾಸ್ ಓದ್ತಾ ಇದ್ದಾಳೆ, ಕರುಣಶ್ರೀ ಅಂತ. ನಡೀತಾ ಇದೆ
ಸರ್? ಇವಾಗ ನೆಕ್ಸ್ಟು ನನ್ನ ಮಗನ್ನ ಕ್ರಿಕೆಟರ್ ಮಾಡಬೇಕು, ನನ್ನ ಮಗಳನ್ನ ಕ್ರಿಕೆಟ್ ಮಾಡಬೇಕು ಕ್ರಿಕೆಟರ್ ಮಾಡಬೇಕು ಅನ್ನೋರಿಗೆ ಏನು ಸಲಹೆ ಕೊಡ್ತೀರಾ ಸರ್?
ಸರ್. ನಾನು ಹೇಳೋದೇನು ಗೊತ್ತಾ, ಮಕ್ಕಳನ್ನ ಆಟ ಆಡೋಕೆ ಬಿಟ್ಬಿಡಿ, ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಡಿ, ನಿಮಗೂ ಡಿಸಪಾಯಿಂಟ್ಮೆಂಟ್ ಆಗುತ್ತೆ, ಮಗುಗೂ ಸ್ಟ್ರೆಸ್ ಆಗುತ್ತೆ ಅಂತ ಹೇಳ್ತೀನಿ. ಮಗು ಏನು ಗೊತ್ತಾ, ಆಟ ಆಡಿದ್ರೆ ಸೋಲ್ನ ಯಾವ ಥರ ತಗೋಬೇಕು, ಗೆಲುವನ್ನ ಯಾವ ಥರ ಸೆಲೆಬ್ರೇಟ್ ಮಾಡಬೇಕು, ಆಮೇಲೆ ಸೋಲ್ನಿಂದ ಯಾವ ಥರ ವಾಪಸ್ ಬರಬೇಕು, ಇದೆಲ್ಲ ಇದೆಯಲ್ಲ ಇಂಪಾರ್ಟೆಂಟ್ ಲೆಸನ್ಸು. ಇದು ಯಾವ ಯೂನಿವರ್ಸಿಟಿನೂ ನಿಮ್ಗೆ ಹೇಳ್ಕೊಡಲ್ಲ ಅಥವಾ ಯಾವುದೇ ಒಂದು ಸಿಲೆಬಸ್ಸಲ್ಲೂ ಇಲ್ಲ. ಇದು ಹೇಳ್ಕೊಡೋದು ಕೇವಲ ಆಟ ಮಾತ್ರ. ಕ್ರಿಕೆಟೇ ಆಡಿಸಿ ಅಂತ ಹೇಳ್ತಾ ಇಲ್ಲ, ಯಾವ ಆಟ ಬೇಕಾದ್ರೆ ಆಡಿಸಿ. ಆಮೇಲೆ ಜನದ ಜೊತೆ ಬೆರೆಯೋಕ್ಕೆ ಅನುಕೂಲ ಮಾಡ್ಕೊಡುತ್ತೆ. ಯಾವ ಥರ ನೀವು ಟೀಮಾಗಿ ಕೆಲಸ ಮಾಡಬೇಕು ಅದನ್ನು ಕಲಿಸ್ಕೊಡುತ್ತೆ. ಅದಕ್ಕೋಸ್ಕರ ಹೇಳ್ತೀನಿ, ಆಟ ಆಡೋಕ್ಕೆ ಬಿಟ್ಬಿಡಿ. ಅದು ಯಾವುದೇ ಲೆವೆಲ್ ಆಟ ಆಡಲಿ, ನಾಳೆ ಬೆಟರ್ ಹ್ಯೂಮನ್ ಬೀಯಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಆಮೇಲೆ ಏನು ಕ್ಯಾಮ್ರಾಗೆ ಎದುರಲ್ಲ, ಜನಕ್ಕೆ ಎದುರಲ್ಲ, ಬಿಂದಾಸಾಗಿರ್ತಾರೆ. ಅವ್ರ ಪರ್ಸ್ಪೆಕ್ಟಿವೇ ಡಿಫ್ರೆಂಟ್ ಆಗಿರುತ್ತೆ. ಅದಕ್ಕೆ ಹೇಳೋದು ನಾನೇನು ಗೊತ್ತಾ, ನಾಳೆ ನನ್ನ ಮಗ I P L ಆಡಬೇಕು, ನಾಳೆ ನನ್ನ ಮಗಳು ಇಂಡಿಯಾಗೆ ಆಡಬೇಕು, ಆ ಥರ ಎಕ್ಸ್ಪೆಕ್ಟೇಷನಿಂದ ಆಡಿಸ್ಬೇಕು. ನನ್ನ ಮಗಳು ಎಂಜಾಯ್ ಮಾಡ್ತಾ ಇದ್ದಾಳೆ ಆಟ ಆಡೋದು ಅಂದರೆ ಖಂಡಿತವಾಗ್ಲೂ ಬಿಟ್ಬಿಡಿ, ತಡಿಬೇಡಿ ಅಂತ ಹೇಳ್ತೀನಿ.
ಡಬ್ಲ್ಯೂ ಪಿ ಎಲ್ಲು ನೀವು ಕಾಮೆಂಟ್ರಿ ಮಾಡಿದ್ರೆ ಸರ್?
Hundred percent.
S, ನಾ ಎಕ್ಸ್ಪೀರಿಯನ್ಸ್ ಹೇಳಿ ಸರ್.
ಅದನ್ನ ಅದನ್ನ ಮಿಸ್ ಮಾಡೋಕ್ಕಾಗತ್ತಾ ಅದು? ಯಾಕಂದ್ರೆ ನಾವು ಟೂ ತೌಸಂಡ್ ಏಯ್ಟೀನಿಂದ ಕಾಯ್ತಾ ಇದ್ದೀವಿ, ಆರ್ ಸಿ ಬಿ ಚಾಂಪಿಯನ್ಸ್ ಆದ್ರು ಅಂತ ಹೇಳಕ್ಕೆ ಒಂದು ಲೈನ್ ಅದು ಅನುಕೂಲ ಮಾಡಿಕೊಟ್ಟಿದ್ದು ನಮ್ಮ ಮನೆ ಮಹಾಲಕ್ಷ್ಮಿಯರು ಅಂತಾನೆ ಕರೀತಾ ಇದ್ದು. ಅದೇ ಥರ ಬಿಲ್ಡಪ್ ಕೂಡ ಕೊಟ್ಟಿದ್ದು, ಕಲಶಗಿತ್ತಿಯರು ಬರ್ತಾ ಇದ್ದಾರೆ ಅಂತಾನೆ ನಾವು ಹೇಳ್ತಾ ಇದ್ದಿದ್ದು. ಅಂದ್ರೆ ಯಾರೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವ್ರದ್ದು ಸ್ಟಾರ್ಟ್ ನೀವು ಗಮನಿಸಿದ್ರೆ ಆರ್ ಸಿ ಬಿ ಮೆನ್ಸ್ ಟೀಮ್ಗಿಂತ ಹೀನಾಯ ಅನುಭವ ಆರಂಭ ಆಗಿತ್ತು. ಲಾಸ್ಟ್ ಸೀಸನ್ ಅಂತೂ ನಾವು ಬಾಟಮ್ ಆಫ್ the table ಅಲ್ಲಿ ಇದ್ವಿ, ಕ್ವಾಲಿಫೈ ಆಗಲಿಲ್ಲ ಪ್ಲೇ ಆಫ್ಗೆ. ಈ ಸೀಸನ್ನು ಅದೇ ಥರ ರೆಪ್ಯುಟೇಷನ್ ಅಲ್ಲಿ ಬಂದ್ವಿ, ಅಪೋನೆಂಟ್ಗಳು ಬಲಿಷ್ಠವಾಗಿ ಕಾಣ್ತಾ ಇದ್ರು. ಒಂದ್ಸತಿ ಆ ಟರ್ನ್ ಅರೌಂಡ್ ಶುರು ಮಾಡ್ತೀವಿ ನೋಡಿ, ಅವರು ಕೂಡ ಇನ್ಫ್ಯಾಕ್ಟ್ ಆ ಥರ ಕ್ಯಾರೆಕ್ಟರ್ನ ತೋರಿಸಿದ್ದು. ಗೇಮ್ ಆಫ್ಟರ್ ಗೇಮ್ ಗೆಲ್ಲಬೇಕಾದಂಥ ಸನ್ನಿವೇಶದಲ್ಲಿ ಗೆದ್ದು ಫೈನಲ್ಸಲ್ಲಿ ಇದೇ ಥರ ಕನ್ವಿನ್ಸಿಂಗ್ ಆಗಿ ಅಪೋನೆಂಟ್ನ ಉರುಳಿಸಿದ್ದು. ಡೆಲ್ಲಿ ಹಾ ಡೆಲ್ಲಿನ ಡೆಲ್ಲಿನ ಬೀಟ್ ಮಾಡಿದ್ದು ಸಖತ್ತಾಗಿತ್ತು.
ನೂರ ಹದಿಮೂರು ಸೇಮ್ ಸ್ಕೋರ್.
ಅದನ್ನು one of the best moments ನನ್ನ ಕರಿಯರಲ್ಲಿ, ಅಂದರೆ ಕಾಮೆಂಟ್ರಿ ಕರಿಯರಲ್ಲಿ ಅದು ಅಂತ.
ಫಿನ ಫೈನಲ್ ಕಮೆಂಟ್ರಿ ನೀವೇ ಮಾಡ್ತಾ ಇದ್ರ ಸರ್ ಲಾಸ್ಟ್?
ಅಫ್ಕೋರ್ಸ್ ಅಫ್ಕೋರ್ಸ್ ಹಾ ಎಲ್ಲ ಪ್ಲೇ ಆಫ್ಸು ಫೈನಲ್ಸು ಕಾಮೆಂಟ್ರಿ ಮಾಡಿದ್ದು ಒಂದು ಒಂದು ಏನಂತೀರಾ ಮರೆಯಲಾಗದಂಥ ಒಂದು ಅನುಭವ ಅದು.
ಹೌದಾ? ಅಲ್ಲಿ ಯಾರು ಸರ್ ನಿಮ್ಮ ಫೇವ್ರೆಟ್ ಪ್ಲೇಯರು?
ಏ ಅಲ್ಲಿ ನನಗೆ ಇಷ್ಟ ಆಗಿದ್ದು ರಿಷಾ ಘೋಷ್, ಯಾವ ಥರ ಬ್ಯಾಟಿಂಗ್ ಆಡಿದ್ರು, ವಿಕೆಟ್ ಕೀಪರ್ ಬ್ಯಾಟರು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಶ್ರೇಯಾಂಕಾ ಪಾಟೀಲ್, ನಮ್ಮನೆ ಹುಡುಗಿ ಅಂತಾನೆ ಹೇಳಬೇಕು. ಇನಿಷಿಯಲಿ ಅವ್ರಿಗೆ ಪಾಪ ಅಷ್ಟು ಚೆನ್ನಾಗಿ ಆಗಿಲ್ಲ, ಎಲ್ಲರೂ ಸುಮಾರು ಮಾತಾಡೋರು, ಏನು ಗುರು ನಮ್ಮವಳು ಹಿಂಗೆ ಸುಖದ ಬಿಲ್ಡಪ್ಪು ಏನು ಮಾಡ್ತಾನೆ ಇಲ್ಲ ಅಂತ. ಬಟ್ ಮ್ಯಾಚ್ ವಿನ್ನರ್ ಆಗಿದ್ದು ಬಿಗ್ ಬಿಗ್ ಗೇಮ್ಸಲ್ಲಿ ಅವರೇನೆ.
ಹೌದು.
ಆಮೇಲೆ ಆಶಾ ಶೋಭ್ನಾ ಲೆಗ್ ಸ್ಪಿನ್ನರ್ ಅವರು ಸಖತ್ ಇಂಪ್ರೆಸ್ ಮಾಡಿದ್ರು. ಫಾರಿನ್ ಪ್ಲೇಯರ್ಸ್ ಆಬ್ವಿಯಸ್ಲಿ ಅವರು ಸಖತ್ತಾಗಿ ಆಡಿದ್ರು, ಮಾತಾಡೋಂಗಿಲ್ಲ. Ellyse Perry inspiring performance ಅವರು.
Perry ಹ್ಮ್
ಸ್ಮೃತಿ ಮಂದಾನ ಕರೆಕ್ಟ್ ಟೈಮಲ್ಲಿ ಅವರು ಬಂದಿದ್ದು as captain, as a batter, ಬೊಂಬಾಟಾಗಿರೋ ಕ್ಷಣಗಳನ್ನ ಕೊಟ್ಟರು ಅವರು.
ಆ ಲಾಸ್ಟ್ ವಿನ್ ಆದ್ರಲ್ಲ sir, what was your commentary sir, ನೆನಪಿದೆಯಾ ಸರ್?
ಲೈನ್ಸ್ ಜ್ಞಾಪಕ ಇಲ್ಲ, ಬಟ್ ಅಗೇನ್ ಅಂತೂ ಸಖತ್ತಾಗಿ ಗೆದ್ರು. ಇನ್ಫ್ಯಾಕ್ಟ್ ಯಾಕಂದ್ರೆ ಫೇವ್ರೇಟ್ಸ್ ಅಂತ ಬಂದಿರಲಿಲ್ಲ ಫೈನಲ್ಸ್ಗೆ. ಆಮೇಲೆ ನಮ್ಗೆ ಆಶ್ಚರ್ಯ ಆಗಿದೆ ಏನು ಗೊತ್ತಾ, ಆರ್ ಸಿ ಬಿ ವುಮೆನ್ ಟೀಮ್ಗೂ ಅದೇ ಥರ ಫಾಲೋ ಅಪ್ ಇತ್ತು, ಅದೇ ಫ್ಯಾನ್ ಫಾಲೋಯಿಂಗ್ ಇದ್ದಿದ್ದು. ಆರ್ ಸಿ ಬಿ ಬ್ರ್ಯಾಂಡ್ ಯಾವ ಥರ ಇದೆ ನಾವೆಲ್ಲ ಯೋಚನೆ ಮಾಡ್ತಾ ಇದ್ವಿ, ಗುರು ವಿರಾಟ್ ಕೊಹ್ಲಿ ಅವರಿಂದಾನೇ ಈ ಥರ ಒಂದು ಬ್ರ್ಯಾಂಡ್ ಬೆಳೆದಿರೋದು, ಅಥವಾ ನಮ್ಮ ಬೆಂಗಳೂರು ಹೆಸರಿದೆಯಲ್ಲ ಅದಕ್ಕೆ ಅಂತ. ಇಲ್ಲ, ನಾನು ಡೆಲ್ಲಿಲೂ ಅದೇ ಥರ full stadium R C B fans ನೋಡಿದ್ದು. ಅಲ್ಲಿ ವಿರಾಟ್ ಕೊಹ್ಲಿನೂ ಇಲ್ಲ, ಬೆಂಗಳೂರು ಅಂತ ಅಫ್ಕೋರ್ಸ್ ನಡೀತಾ ಇಲ್ಲ.
ಹ್ಮ್ ಬೆಂಗಳೂರಲ್ಲಿ ನಡೀತಾ ಇಲ್ಲ,
ಬೆಂಗಳೂರಲ್ಲಿ ಬಂದು ಯಾವ ಥರ ಸಪೋರ್ಟ್ ಮಾಡಿದ್ರಲ್ಲ, ಅದಂತೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಆರ್ ಸಿ ಬಿ ಅಭಿಮಾನಿಗಳಿಗೆ. ಎವ್ರಿ ಗೇಮು ಸೋಲ್ಡ್ ಔಟ್ ಆಗಿತ್ತು, ಅದೇ ಥರ ಡೆಲ್ಲಿಲೂ ಬ್ಯಾಕ್ ಮಾಡಿದ್ದು. ಸೊ ಅದು ಆಶ್ಚರ್ಯ ಆಗಿದ್ದು, ಆಮೇಲೆ ಖುಷಿ ಕೂಡ ಆಗಿದ್ದು ನಮ್ಗೆ.
ಸರ್. ಸರ್ ಲಾಸ್ಟ್ ಲೈನ್ ಸುಮ್ಮನೆ ಇಮ್ಯಾಜಿನರಿ ನೆನ್ಪು ಮಾಡಿಕೊಂಡು, what was your last ಆ ಕಾಮೆಂಟ್ರಿ, ಆ ಫೈನಲ್ ಟ್ರೋಫಿ, ಆ ವಿನ್ನಿಂಗ್ ಶಾಟ್ಗೆ?
ನಿಜವಾಗ್ಲೂ ಜ್ಞಾಪಕ ಬರ್ತಾ ಇಲ್ಲ ರೀ, ಒಂಥರ ಗಜಿನಿ ಆಗ್ಬಿಡಿ ಆ ಕ್ಷಣ. ನಿಜವಾಗ್ಲೂ ಮರಿಬಾರ್ದು, ಬಟ್ ಮರ್ತೋಗಿದೆ ನನಗೆ. ಕಾಮೆಂಟ್ರಿ ಬಾಕ್ಸಲ್ಲಂತೂ ಇದ್ದೆ, ಅಷ್ಟು ಮಾತ್ರ ಜ್ಞಾಪಕ ಇದೆ ನನಗೆ. ಬಟ್ ನಿಜವಾಗ್ಲೂ ಸಖತ್ತಾಗಿರೋ ಅಂಥ ಸೀನ್ಸ್ ಯಾಕೆ ಗೊತ್ತಾ, ಇದೇ ಪ್ಲೇಯರ್ಗಳು ಇಬ್ರು ರನ್ಔಟ್ ಆಗ್ಬಿಡ್ತಾರೆ. ಲಾಸ್ಟ್ ಬಾಲು ಎರಡು ರನ್ ಬೇಕಾಗಿರುತ್ತೆ ಗೆಲ್ಲಕ್ಕೆ.
ಒಂದು ರನ್ಗೆ ಒಂದು ರನ್ ಸಿಕ್ಕಿದ್ರು ಟೈ ಆಗೋಗಿರೋದು ಮ್ಯಾಚು, ಸೂಪರ್ ಓವರ್ ಆಗಿರೋದು, ರನ್ಔಟ್ ಆಗೋಗ್ತಾರೆ.
ಹ್ಮ್ ಹ್ಮ್
ಶ್ರೇಯಾಂಕ ಪಾಟೀಲ್ ಆ ಕಡೆ ಅಳ್ತಾ ಇದ್ದಾರೆ, ರಿಚಾ ಘೋಷ್ ಈ ಕಡೆ ಅಳ್ತಾ ಇದ್ದಾರೆ. ಗೆಲ್ಲಕ್ಕಾಗದೇ ಇರುವಂಥ ಮ್ಯಾಚ್ ಅಲ್ಲಿ ತನಕ ಬಂದು ಆಲ್ಮೋಸ್ಟ್ ಗೆದ್ದೇ ಬಿಡ್ತಾರೆ ಫೇವ್ರೇಟ್ಸು ಅನ್ನುವಾಗ ರನ್ಔಟ್ ಆಗಿ ಸೋತಿದ್ದು. ಅದಂತೂ ಅಲ್ಲಿಂದ ಟರ್ನ್ ಅರೌಂಡ್ ನಾನು ನೋಡಿದ್ದು, ಅಲ್ಲಿಂದ ಕ್ಯಾರೆಕ್ಟರ್ ನೋಡಿದ್ದು ಅನ್ಬಿಲೀವಬಲ್. ಅವತ್ತೇ ಇನ್ಫ್ಯಾಕ್ಟ್ ನಾನು ನಮ್ಮ ಡಿ ಆರ್ ಎಸ್ ಅಲ್ಲಿ ಶೋ ಮಾಡ್ತಾ ಹೇಳ್ದೆ, ಸೋತಿರ್ಬೋದು ಬಟ್ ಈ ಟೀಮ್ನ ಕ್ಯಾರೆಕ್ಟರ್ ತೋರಿಸಿದೆ, ಇಲ್ಲಿಂದ ಟರ್ನ್ ಅರೌಂಡ್ ನೋಡ್ಬೋದು ಅಂತ ನನಗನ್ಸ್ತಾ ಇತ್ತು. ಎಲ್ಲ ಕರೆಕ್ಟಾಗಿತ್ತು ಲೆವೆನ್ನು, ಇಲ್ಲಿಂದ ಬೆಟರ್ ಪರ್ಫಾರ್ಮೆನ್ಸ್ ನೋಡ್ಬೋದು ಅಂತ ಅನ್ಕೊಂಡ್ವಿ, ಅದನ್ನ ನೋಡಿದ್ವಿ ಕೂಡ.
ಅದೇ ಸರ್, ನಾವು ಮೋಸ್ಟ್ ಆಫ್ the time ನಾವು ಯೋಚನೆ ಮಾಡ್ತಾ ಇರ್ತೀವಿ. ಇವಾಗ ಕೆಲವೊಂದು ಮ್ಯಾಚ್ಗಳಲ್ಲಿ ಹೆಂಗಾಗುತ್ತೆ ಅಂತಂದರೆ, ಒಂದು ಇನ್ನೂರ ಐವತ್ತು ರನ್ ಹೊಡೆದ್ರು ಅಂತಂದರೆ ಅದೊಂದು ಇಪ್ಪತ್ತನೇ ಓವರ್ ತನಕ ಹೋಗುತ್ತೆ ಮ್ಯಾಚ್, ಹೌದು ಅನ್ಸುತ್ತೆ. ಇನ್ನು ಕೆಲವು ಮ್ಯಾಚ್ಗಳಲ್ಲಿ ನೂರ ಹದಿಮೂರು, ನೂರ ಹದಿನೈದು, ನೂರ ಇಪ್ಪತ್ತು ಹೊಡೆದಿರ್ತಾರೆ, ಅದು ಹತ್ತೊಂಬತ್ತು ಇಪ್ಪತ್ತನೇ ಓವರ್ ತನಕ ಮ್ಯಾಚ್ ಹೋಗುತ್ತೆ. ಅವಾಗ ಈಗ ಕುತ್ಕೊಂಡೆಷ್ಟು ಏನು ಸ್ಕ್ರಿಪ್ಟ್ ಮಾಡಿದಾರೆ ಗುರು ಅಂತಾರೆ.
ಇಲ್ಲ, ಅದಕ್ಕೆ ಕಾರಣ ಏನು ಗೊತ್ತಾ, ನಾವು ಕಂಡೀಷನ್ಸು ಅರ್ಥ ಮಾಡ್ಕೊಳ್ಬೇಕು. ಈಗ ಬ್ಯಾಟರ್ ಫ್ರೆಂಡ್ಲಿ ಕಂಡೀಷನ್ ಇತ್ತು ಅಂದರೆ ಇನ್ನೂರು ಇನ್ನೂರೈವತ್ತು ಹೋಗುತ್ತೆ, ಬೇರೆಯವರು ಬಂದು ಹೊಡಿತಾರೆ. ಬಟ್ ಸ್ವಲ್ಪ ಚಾಲೆಂಜು, ನಾನೇ ನೂರ ಹದಿನೈದು ಕಾಲ್ಔಟ್ ಆಗಿದ್ದೀನಿ ಫಾರ್ ವೇರಿಯಸ್ ರೀಸನ್ ಅಂದರೆ, ನಮ್ಮ ಸ್ಪಿನ್ನರ್ಸ್ ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅವ್ರ ಕಡೆನೂ ಸ್ಪಿನ್ನರ್ಸ್ ಇರ್ತಾರೆ, ಅವರು ಬರ್ತಾರಲ್ಲ ಕಾಟ ಕೊಡೋಕ್ಕೆ ನಿಮಗೆ. ಸೊ ಹಾಗಾಗಿ ಇದು ಸ್ಕ್ರಿಪ್ಟೆಡ್ ಅಂತ ಹೇಳ್ಬಾರ್ದು. ನನ್ನ ಪ್ರಕಾರ ಅನ್ಸ್ಕ್ರಿಪ್ಟೆಡ್ ನಿಮಗೆ ಕ್ರಿಕೆಟ್ ಅದಕ್ಕೇನೆ ಕರೆಯೋದೇನು ಗೊತ್ತಾ, ಗೇಮ್ ಆಫ್ ಗ್ಲೋರಿಯಸ್ ಅನ್ಸರ್ಟನ್ಟೀಸ್ ಅಂತ. ಇದ್ರಲ್ಲಿ ಸರ್ಟನ್ಟಿ ಅನ್ನೋದು ಯಾವುದೂ ಇಲ್ಲ. ಇವ್ರು ಈ ಮ್ಯಾಚ್ ಚೆನ್ನಾಗಿ ಆಡಿದ್ದಾರೆ ಅಂದರೆ ನೆಕ್ಸ್ಟ್ ಮ್ಯಾಚ್ ಡಕ್ ಔಟ್ ಆಗ್ಬೋದು, ನೆಕ್ಸ್ಟ್ ಮ್ಯಾಚ್ ಸೆಂಚುರಿ ಡಕ್ ಹೊಡೆದಿದ್ದಾರೆ ನೆಕ್ಸ್ಟ್ ಮ್ಯಾಚ್ ಔಟ್ ಆಗ್ತಾರೆ ಅಂದರೆ ಅದೂ ಇಲ್ಲ, ಸೆಂಚುರಿ ಹೊಡಿಬೋದು.
ಸೆಂಚುರಿ.
ಹಾಗಾಗಿ ಯಾವುದು ಗ್ಯಾರಂಟಿ ಇಲ್ಲ ಸರ್. ಇಲ್ಲೇ ಬೆಸ್ಟ್ ಫೀಲ್ಡರ್ ಕ್ಯಾಚ್ನ ಡ್ರಾಪ್ ಮಾಡ್ತಾನೆ, ವೀಕೆಸ್ಟ್ ಫೀಲ್ಡರ್ ಸಖತ್ತಾಗಿರೋ ಕ್ಯಾಚ್ ಹಿಡಿತಾನೆ. ಅದೇ ಬ್ಯೂಟಿ ಈ ಗೇಮ್ದು ಅಂತ ಹೇಳ್ತೀನಿ.
ವಿರಾಟ್ ಕೊಹ್ಲಿ ಇನ್ನೂ ಎಷ್ಟು ವರ್ಷ ಆಡ್ಬೋದು ಅನ್ಸುತ್ತೆ ಸರ್ ನಿಮಗೆ ಇಂಡಿಯಾ ಟೀಮ್ಗೆ?
ಇಂಡಿಯಾ ಟೀಮ್ ಮೇ ಬಿ ಈ ವರ್ಲ್ಡ್ ಕಪ್ ಆದಮೇಲೆ ಟಿ ಟ್ವೆಂಟಿ ಫಾರ್ಮೆಟ್ಗೆ ವಿದಾಯ ಹೇಳ್ಬೋದು. At the same time O D I ಕೂಡ ಆಡೋದಿಲ್ಲ ಗೋಯಿಂಗ್ ಫಾರ್ವರ್ಡ್. ಅವರು ಇನ್ನು ಮುಂದೆ ಫೋಕಸ್ಸು ಅಟೆನ್ಷನ್ ಎಲ್ಲ ಟೆಸ್ಟ್ ಮ್ಯಾಚ್ ಟೆಸ್ಟ್ ಮೇಲೆ ಇರುತ್ತೆ ಅಂತ ಅನ್ಸುತ್ತೆ. ಆಮೇಲೆ ಆರ್ ಸಿ ಬಿಗೆ ಆಡ್ತಾರೆ ಇನ್ನೂ ತ್ರೀ ಇಯರ್ಸ್ ಅಂತ ನಂಗೆ ಅನಿಸ್ತಾ ಇದೆ. ಯಾಕಂದ್ರೆ ಆ ಥರ ಒಂದು ಫಿಟ್ನೆಸ್ ಲೆವೆಲ್ನ ಮೇಂಟೈನ್ ಮಾಡಿದ್ದಾರೆ. ಈ ಆಕ್ಷನಿಂದ ನೆಕ್ಸ್ಟ್ ತ್ರೀ ಇಯರ್ಸ್ ಆಡ್ಬೋದು ಆರ್ ಸಿ ಬಿಗೆ ವಿರಾಟ್ ಅಂತ ನಂಗೆ ಅನಿಸ್ತಾ ಇದೆ.
That should be the one reason cup ಗೆಲ್ಲೇಬೇಕು ವಿರಾಟ್ ಕೊಹ್ಲಿ ಇದ್ದಾಗ ಒಂದು ಅನ್ನೋದು.
ಆ ಒಂದು ಡ್ರೀಮ್ನ ಫುಲ್ಫಿಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಅನಿಸುತ್ತೆ ನನಗೆ.
Yes sir, thank you sir. ಇಷ್ಟೊತ್ತು ನಮ್ಮ ಜೊತೆಗೆ ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದೀರಿ. ನನಗೂ ನನಗಿತ್ತು ನಿಮ್ಮ ಜೊತೆ ಒಂದೊಂದು ಹರಟೆ ಹೊಡಿಬೇಕು, ನನಗಿರೋ ಕೆಲವು ಪ್ರಶ್ನೆಗಳನ್ನು ನಿಮ್ಮ ಹತ್ರ ಕೇಳಬೇಕು ಅಂತ. Because Kannada ಕಾಮೆಂಟ್ರಿಗೆ ಒಂದು ಹೊಸ ರೂಪ ಕೊಟ್ಟ ಕೆಲವರಲ್ಲಿ ನಾನು ಯಾವಾಗಲೂ ಹೇಳ್ತೀನಿ, ನಾನು ಅದನ್ನ ಉತ್ಪ್ರೇಕ್ಷೆಗಲ್ಲ, ನಾವು ಅದೇ ನಾವು ಸತ್ಯವಾಗ್ಲೂ ಕನ್ನಡದಲ್ಲಿ ಕಾಮೆಂಟ್ರಿ ನೋಡ್ತಿರ್ಲಿಲ್ಲ, ಅಂದರೆ ಅದಕ್ಕೆ ಅವಕಾಶನೂ ಇರಲಿಲ್ಲ, ಆ್ಯಂಡ್ ಅವಕಾಶ ಸಿಕ್ಕಾಗ್ಲೂ ನಮ್ಗೆ ಅದು ಅಷ್ಟು ಮಜಾ ಕೊಡಲಿಲ್ಲ. ಬಟ್ ಇವಾಗ we enjoy it. ನಮಗೆ ಅನ್ಸುತ್ತೆ ಕನ್ನಡದಲ್ಲಿ ನೋಡ್ಬೇಕು ಗುರು, ಏನು ಕೌಂಟ್ ಹೊಡಿತಾರೆ, ಏನು ಕೌಂಟ್ರ್ ಕೊಡ್ತಾರೆ ಅಂತ ನೋಡೋ ಥರ.
ಅಲ್ಲ, ಅಷ್ಟು ಪಾಪ್ಯುಲರ್ ಆಗಿದೆ ಅಂದರೆ ನಿಮ್ಮಂಥ ಅಭಿಮಾನಿಗಳೇ ಕಾರಣ. ಸೊ ನಿಮಗೆ ಧನ್ಯವಾದಗಳು ಹೇಳ್ಬೇಕು. ನಾವು ಮಾತಾಡಿದ್ವಿ ಅಂತ ಬೆಳೆದಿರೋದಲ್ಲ, ನೀವು ನೋಡ್ತಿದ್ದೀರಾ ಅಂತ ಬೆಳೆದಿರೋದು, ನಾವು ಅರ್ಥ ಮಾಡ್ಕೊಳ್ಳಿ. ಸೊ ಪ್ರತಿಯೊಬ್ಬ ಅಭಿಮಾನಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಅಕೇಶನಲ್ಲಿ.
Yes sir, thank you so much. ನಿಮ್ಮ ಜರ್ನಿ ಹಿಂಗೆ ಮುಂದುವರಿಲಿ.
ನಿಮ್ಮಿಂದ ಕನ್ನಡದ ಬೆಳವಣಿಗೆಗೆ ಪೂರಕವಾಗಿ ಸಾಕಷ್ಟು ಸಾಧ್ಯತೆಗಳು ನಿಮ್ಮಿಂದ ಇಲ್ಲ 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 ಸರ್, ಅಂದ್ರೆ ನಾನು ಬೆಳವಣಿಗೆ ಅಂತಂದ್ರೆ ಸರ್ ಎಲ್ಲ ರಂಗದಲ್ಲಿ ಈಗ ಸಿನಿಮಾಗೆ ಅದರದ್ದೇ ಆದ ಒಂದು ಸಾಹಿತ್ಯ ವರ್ಗ ಅದರದ್ದೇ ಆದ ಒಂದಿರ್ಬೋದು, ಬಟ್ ಸ್ಪೋರ್ಟ್ಸ್ನಲ್ಲಿ ಸ್ಪೋರ್ಟ್ಸ್ನಲ್ಲಿ ಕನ್ನಡವನ್ನು ತರೋದಿದೆಯಲ್ಲ ಸರ್, ತಂದು ಅದರಲ್ಲಿ ಯಶಸ್ವಿ ಆಗೋದಿದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ.
ದೊಡ್ಡ ಮಾತಾಗೋಗುತ್ತದು. ಕರೆಕ್ಟ್,
ಅಂದ್ರೆ ಇನ್ಫ್ಯಾಕ್ಟ್ ನಾವೇ ಅನ್ಕೋತೀವಿ, ನಿಮಗೆ ಅನ್ಸಲ್ವಾ ಇವಾಗ ಜಿಯೋ ಸಿನಿಮಾದಲ್ಲಿ ಕನ್ನಡದಲ್ಲಿ ಇಷ್ಟು ಜನ ನೋಡ್ತಾ ಇದಾರ ಗುರು ಅಂದಾಗ ನಿಮ್ಗೊಂದು ಅನ್ಸುತ್ತಲ್ಲ, ಮತ್ತೆ ಆ ಫೀಲ್ ಬರುತ್ತಲ್ಲ.
ಹೆಮ್ಮೆ.
ಸೊ ಆ ಫೀಲ್ ಮುಂಚೆ ಇರಲಿಲ್ಲ ನಮಗೆ, ಅದನ್ನು ತಂದು ಕೊಟ್ಟಿದ್ದೀರಾ, ಅದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ನಿಮ್ಮೆಲ್ಲ ಕಾಮೆಂಟೇಟರ್ಸ್ ಯಾರ್ಯಾರು ಇದ್ದೀರಿ ನಿಮ್ಮ ಜೊತೆಲಿ ಅವರೆಲ್ಲರಿಗೂ ಈ ವೇದಿಕೆಯಲ್ಲಿ thanks ಹೇಳಲಿಕ್ಕೆ ಮತ್ತೆ ಅಭಿನಂದನೆಗಳನ್ನ ಹೇಳಲಿಕ್ಕೆ, ಯಾಕಂದ್ರೆ ಸಕ್ಸಸ್ ಆಗಿರೋದಕ್ಕೆ. ಒಳ್ಳೇದಾಗ್ಲಿ.
ಇಲ್ಲ, ಐಡಿಯಾ ಏನು ಗೊತ್ತಾ, ಕ್ರಿಕೆಟ್ ಬೇಸಿಕಲಿ ನಿಮಗೆ ಇಂಗ್ಲೀಷ್ ಗೇಮ್.
ಹ್ಮ್
ಇಂಗ್ಲೀಷಲ್ಲೇ ಅದನ್ನು ಸುಮಾರು ವರ್ಡ್ಗಳು ನೀವು ಕನ್ನಡಕ್ಕೆ ಅನುವಾದ ಮಾಡ್ತೀವಿ ಅಂದರೆ ಅದು ತಲೆಬುಡ ಅರ್ಥ ಆಗೋದಿಲ್ಲ. ಸೊ ಅದನ್ನು ಬಳಸ್ಬೇಕಾಗತ್ತೆ ಒಂದು. ಅಟ್ the same time ಎಂಟು ವರ್ಷದವರಾಗಲಿ ಎಂಬತ್ತು ವರ್ಷದವರಾಗಲಿ, ಕ್ರಿಕೆಟ್ ಅರ್ಥ ಆಗೋರಾಗಲಿ ಅರ್ಥ ಆಗದೆ ಇರೋರಾಗಲಿ, ಅವ್ರಿಗೂ ತಿಳಿಯಾಗಿ ತಿಳಿಸೋ ಒಂದು ಪ್ರಯತ್ನ ನಮ್ಮದು. ಸೊ ಪ್ರತಿಯೊಂದನ್ನು ಡೀಟೇಲಾಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀವಿ, ಸೊ that ಅರ್ಥ ಆಗಲಿ, ಓ ಇದಕ್ಕೆ ಇದೇ ಕಾರಣಕ್ಕ ಇದು ಹಿಂಗಾಗಿರೋದು. ಅಂದರೆ ಕ್ರಿಕೆಟಲ್ಲಿ ಬೇಸಿಕ್ ರೂಲ್ ಏನು ಗೊತ್ತಾ, ಟಿ ವಿಲಿ ಏನಾಗ್ತಾ ಇದೆ ಅದನ್ನು ಹೇಳಬಾರ್ದು, ಅದನ್ನ ನೀವು ನೋಡ್ತಾನೆ ಇದ್ದೀರಾ. ಅವ್ನು ಸಿಂಗಲ್ ತೊಗೊಂಡ ಅಂತ ಹೇಳೋದು ಕಾಮೆಂಟ್ರಿ ಅಲ್ಲ, ಅದನ್ನ ನೀವೇ ನೋಡಿದ್ದೀರಾ. ಅವ್ನು ಸಿಂಗಲ್ ತೊಗೊಂಡ, ಯಾತಕ್ಕೆ ಸಿಂಗಲ್ ತೊಗೊಂಡ ಅವನು, ಏನಕ್ಕೆ ಅವನು ಫೋರ್ ಹೊಡಿಯೋಕ್ಕಾಗಿಲ್ಲ, ಹಾಂ ಅಂದರೆ ಅದ್ರ ಹಿಂದ್ಗಡೆ ಏನು, ಆದರೆ ಯಾಕೆ ಈ ಥರ ಯೋಚನೆ ಬರ್ತಾ ಇದೆ, ಇದಕ್ಕೆ ಕಾರಣ ಏನು, ಒಂದು ಫೀಲ್ಡಲ್ಲಿ ಬದಲಾವಣೆ ಮಾಡಿದ್ರು ಅಂದರೆ ಅದೇನಕ್ಕೆ.
ಅನಲೈಸ್ ಮಾಡ್ಬೇಕು ಅದನ್ನ.
ಸೊ ಕ್ರಿಕೆಟ್ ಕಾಮೆಂಟ್ರಿ ಉತ್ತರ ಕೊಡಬೇಕು, ಪ್ರತಿಯೊಂದು ವೈ ಯಾಕೆಗೆ ಉತ್ತರ ಬೇಕಾಗಿರೋದು, ಅದನ್ನು ನೋಡೋಕ್ಕೆ ಇರೋದು ಜನ, ಅದನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತಾರೆ.
ಎಸ್ ಸರ್, ನಿಮ್ಮ ಪ್ರಿಡಿಕ್ಷನ್ಸ್ ಎಲ್ಲ ಸಾಕಷ್ಟು ನಿಜ ಆಗುತ್ತೆ, ನೋಡ್ತಾ ಇರ್ತೀನಿ ನಾನು. ಇವತ್ತು ನೋಡು ಟಾಸ್ ಗೆದ್ರೆ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟಿಂಗ್ ಅಂದರೆ ಅವ್ರು ಬ್ಯಾಟಿಂಗೇ ತಗೊಂಡಿರ್ತಾರೆ. ಸೊ ಪ್ರಿಡಿಕ್ಷನ್ಸ್ ಎಲ್ಲ ಅದ್ಭುತವಾಗಿದೆ, ಅಂದ್ರೆ ನಮ್ಗೆ ಅದು ಖುಷಿ ಕೊಡುತ್ತೆ. ನಮಗೆ ಮುಂಚೆ ಎಲ್ಲ ಸರ್ ಟಾಸ್ ಅಂದ್ರೆ ಇಂಟ್ರೆಸ್ಟೇ ಇಲ್ಲ ಸರ್.
ಆ ಇಲ್ಲ, ಇವಾಗೆಲ್ಲ ಯದ್ವಾ ತದ್ವಾ ಪ್ರಾಮುಖ್ಯತೆ ಇದೆಯಲ್ಲ ಅದಕ್ಕೆ.
ಹ್ಮ್ okay, thank you sir, thank you so much ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ನಡುವೆ ನಮಗೆ ಸಮಯ ಕೊಟ್ಟಿದ್ದಕ್ಕೆ. ಮತ್ತೆ ಮತ್ತೆ ಸಿಗೋಣ, ಸಾಕಷ್ಟು ಮಾತಾಡೋಣ. ನಿಮ್ಮ ಇನ್ಸ್ಟಾಗ್ರಾಮ್ ಜರ್ನಿಯನ್ನು ದಯವಿಟ್ಟು ನಿಲ್ಲಿಸಬೇಡಿ, because ನಮ್ಮಂಥ ಸಾಕಷ್ಟು ಅಭಿಮಾನಿಗಳು ಅದು ಸರ್ ಫಾಲೋ ಮಾಡ್ತಾ ಇರ್ತೀವಿ.
ಚೆನ್ನಾಗಿದೆ ಅಂತೀರಾ?
ನೀವು ಅಂದ್ರೆ ನಾನು ಹೇಳ್ತಾ ಕ್ರಿಕೆಟ್ ಬಗೆಗಿನ ಟಿಪ್ಸ್ ಆ್ಯಂಡ್ ಒಂದು ಅದ್ಭುತ ಏನಂತಾರೆ ಟ್ರಿವಿಯಾಗಳನ್ನೆಲ್ಲ ನೀವು ಹೇಳ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ನಮಗೂ ಒಂದಿಷ್ಟು ತಿಳ್ಕೊಳ್ಳೋಕೆ ಅವಕಾಶ ಸಿಗುತ್ತೇನೋ ಅಂತ ಅನ್ಸುತ್ತೆ ಸರ್.
ವರ್ಲ್ಡ್ ಕಪ್ ಬರ್ತಾ ಇದೆಯಲ್ಲ, ಕೊಡೋಣ ಬಿಡಿ ಇನ್ಫಾರ್ಮೇಷನ್. ಅಂದರೆ ಪ್ರತಿಯೊಂದು ಟೀಮ್ ಬಗ್ಗೆನೂ ಒಂದು ಸ್ವಲ್ಪ ಇನ್ಸೈಡ್ ಇನ್ಫಾರ್ಮೇಷನ್ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ ಒಂದೂವರೆ ನಿಮಿಷದೊಳಗೇನೆ. ಅಂದರೆ ಇದೇನು ಗೊತ್ತಾ, ತುಂಬ ಲಾಂಗ್ ಮಾಡಿಬಿಟ್ರು ಜನ ನೋಡೋದಿಲ್ಲ, ಅದಕ್ಕೆ ನೈಂಟಿ ಸೆಕೆಂಡ್ ಒಳಗಡೆನೆ ಆಗೋಗ್ಬೇಕಾ ಆ ಒಂದು ರೀಲ್.
ಟಾಸ್ಕ್ ಟಾಸ್ಕ್ ಇದೆ ಅಲ್ಲಿ. ಖಂಡಿತ ಸರ್, ಮಾಡೋದನ್ನ ನಿಲ್ಲಿಸ್ಬೇಡಿ, ಕಾಯ್ತಾ ಇರ್ತೀವಿ. ಒಳ್ಳೇದಾಗ್ಲಿ. Thank you so much sir.
Thank you very much ಕರೆದಿದ್ದಕ್ಕೆ ನಮ್ಮನ್ನ.